ನಮಸ್ಕಾರ ವೀಕ್ಷಕರೇ, ಉದಂತ ನ್ಯೂಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರವೀಣ್. ವೀಕ್ಷಕರೇ, ರಾಜ್ಯ ಛಲವಾದಿ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾದ ಚಿದಾನಂದ ಕಾಂಬಳೆ ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರನ್ನ ಮಾತಾಡ್ಸೋಣ ಬನ್ನಿ, ಏನ್ ಹೇಳ್ತಾರ ಅಂತ. ಸರ್ ನಮಸ್ತೆ.
ನಮಸ್ಕಾರ. ಸಮಸ್ತ ಕರ್ನಾಟಕದ ಜನತೆಗೆ ಜೈ ಭೀಮ್ ವಂದನೆಗಳು.
ಸರ್, ಇಡೀ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ತಮ್ಮ ಹೆಸರುಗಳನ್ನು ಕೇಳಿ ಬರ್ತಾ ಬರ್ತಾ ಇದೆ ಸರ್. ಅದು ಛಲವಾದಿ, ಸ್ಪೆಷಲ್ ಆಗಿ ಛಲವಾದಿ ಸಮುದಾಯಕ್ಕಾಗಿ ನೀವು ಅಂತ ವಿಷಯ ನೋಡಿದ್ರೆ ಇವತ್ತು ಅದನ್ನೇ ಕಾನ್ಸೆಪ್ಟ್ ಯಾಕೆ ತಗೋಬೇಕು? ಎಷ್ಟೋ ನೌಕರರು ಇದ್ದಾರೆ ಸರ್ ಇವತ್ತು ಇಡೀ ಕರ್ನಾಟಕದಲ್ಲಿ ಛಲವಾದಿಯಲ್ಲಿರ್ತಕ್ಕಂಥವ್ರು ಎಷ್ಟೋ ಜನ ಇದ್ದಾರೆ. ಇದನ್ನೇ ಕಾನ್ಸೆಪ್ಟ್ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್ ನೀವು?
ಹೌದು, ನಾನು ಒಬ್ಬನು ಕಡು ಬಡತನದಲ್ಲಿ ಹುಟ್ಟಿದೆ ಮೇಡಮ್. ಒಂದು ಕೂಲಿ ಕೆಲಸ ಮಾಡಿಕೊಂಡು ಇವತ್ತೊಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇವರು, ಅವರ ಆಶೀರ್ವಾದದಿಂದ ಇವತ್ತು ನಾನು ಒಂದು ನೌಕರಿ ಮಾಡ್ತಾ ಇದ್ದೇನೆಂದರೆ ಆ ನಮ್ಮ ದೇವರ ಆಶೀರ್ವಾದ. ಅದಕ್ಕೋಸ್ಕರ ಇದನ್ನು ಅರಿತು ಇವತ್ತು ನಮ್ಮ ಜನತೆಗಾಗಿ ಒಂದು ಪರ್ಸೆಂಟ್ ಆದರೂ ಒಂದು ಸಮಾಜ ಸೇವೆ ಮಾಡಬೇಕಂತ ಹೇಳಿ ಸುಮಾರು ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವೊಂದು ಕರ್ನಾಟಕದ ರಾಜ್ಯ ಛಲವಾದಿ ನೌಕರರ ಸಂಘ ಒಂದು ಉದ್ಘಾಟನೆ ವಿಜಯಪುರದಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಅದರ ಜೊತೆಗೆ ಸುಮಾರು ಎರಡು ವರ್ಷಗಳಿಂದ ನಮ್ಮ ಸಮುದಾಯದಲ್ಲಿ ಒಂದು ಹೆಣ್ಣು ಗಂಡಿನ ಒಂದು ಮದುವೆ ಸಂಬಂಧಗಳು ನಾನು ಬಹಳದಷ್ಟು ಕೇಳಿಪಟ್ಟಿದ್ದೆ.
ಹೌದು ಸರ್, ಹೌದು
ಇದರಿಂದ ಒಂದು ಏಜೆಂಟರು, ಬ್ರೋಕರ್ಗಳು ಸುಮಾರು ಐವತ್ತು ಸಾವಿರ ಒಂದು ಲಕ್ಷ ಪಡೆದುಕೊಳ್ತಾ ಇದ್ದಾರೆ ಅಂತ ಹೇಳಿ, ಅದಕ್ಕೋಸ್ಕರ ಅದನ್ನು ಕೂಡ ಒಂದು ಮನವರಿಕೆ ಮಾಡಿಕೊಂಡು ವ್ಯಾಟ್ಸಪ್ ಮುಖಾಂತರ ಪ್ರಪ್ರಥಮವಾಗಿ ಒಂದು ಐವತ್ತು ಜನರು ಒಂದು ಗ್ರೂಪ್ ಮಾಡಿ ಇವತ್ತಿನವರೆಗೆ ಒಂದು ಸುಮಾರು ಹನ್ನೊಂದು ಗ್ರೂಪ್ಗಳಾಗಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಒಂದು ಹನ್ನೊಂದು ಸಾವಿರ ಜನ ನಮ್ಮ ವ್ಯಾಟ್ಸಪ್ ಗ್ರೂಪ್ಗಳಲ್ಲಿದ್ದಾರೆ. ಅದು ನಮಗೆ ಸಂಪರ್ಕದಲ್ಲಿಯೂ ಇದ್ದಾರೆ. ಸುಮಾರು ಐನೂರಿಂದ ಸಾವಿರ ಸಂಬಂಧಗಳು ಆಗಿದ್ದಾವೆ. ಅವರೆಲ್ಲರೂ ಹಾರೈಕೆಯನ್ನು ಮಾಡಿದ್ದಾರೆ, ನಾವು ಹಾರೈಕೆಯನ್ನು ಮಾಡಿದ್ದೇವೆ.
ಸರ್. ಏನಾಗುತ್ತೆ ಅಂತಂದ್ರೆ ನಾವು ಅಂದ್ರೆ ಜಾಬ್ ಮಾಡೋರು ಇವತ್ತು ನಮ್ ಜಾಬ್ ಐತಪ್ಪ, ನಮ್ಮ ಮನೆ ಐತು ಸಾಕು, ಅದರಲ್ಲೇ ಜೀವನ ಕಳೀತಕ್ಕಂಥದ್ದು. ಇದಕ್ಕೆ ಅಂದ್ರೆ ಈ ಒಂದು ಛಲವಾದಿ ಗ್ರೂಪ್ಗೆ ಇಷ್ಟೊಂದು ಸಮಯವನ್ನು ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀರಿ ಸರ್ ತಾವು?
ಮೇಡಮ್, ನಾವು ನಮ್ಮ ನೌಕರಿಗಾಗಿ ಯಾವುದೇ ಒಂದು ಚ್ಯುತಿ ಬಾರದಂತೆ ನೌಕರಿಯನ್ನು ಮಾಡಿಕೊಂಡು ಉಳಿದ ಸಮಯವನ್ನು ಸಂಸಾರ ಕಡೆಗೆ ಹೆಚ್ಚು ಒತ್ತು ಕೊಡದೆ ಬೇರೆ ಕರ್ನಾಟಕಕ್ಕೆ ಏನು ನಮ್ಮ ಸಮುದಾಯ ಛಲವಾದಿ ಸಮುದಾಯದ ಕುಲ ಬಾಂಧವರಿದ್ದಾರಲ್ಲ ಅದನ್ನೇ ನಮ್ಮ ಸಂಸಾರದ ತಿಳಿದುಕೊಂಡು ಪ್ರತಿಯೊಬ್ಬರಿಗೂ ಒಂದು ಒನ್ ಪರ್ಸೆಂಟ್ ಆದರೂ ಸಮಾಜ ಸೇವೆ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಉಳಿದ ಸಮಯ ನೌಕರಿ ಹೊರತುಪಡಿಸಿ ಉಳಿದ ಸಮಯವನ್ನು ಸಮಾಜಕ್ಕಾಗಿ ಮೀಸಲಿಟ್ಟಿದ್ದೇವೆ.
ಇವತ್ತು ಈ ಒಬ್ಬ ಗೌರ್ಮೆಂಟ್ ಸರ್ವೆಂಟ ಅಂದಾಗ ಒಂದು ಬೈಟ್ ಎಲ್ಲೋ ಕೇಳ್ತೀವಿ ಅಂತಂದ್ರೂ ಕೂಡ ಹಿಂಜ ಹಿಂಜರಿಕೆ ಪಡ್ತಕ್ಕಂಥವ್ರು ತಾವು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅಟೆಂಡ್ ಆಗ್ತೀರಿ ಮತ್ತು ಎಲ್ಲೋ ಈ ಪ್ರತಿಯೊಂದು ಅಂದ್ರೆ ಛಲವಾದಿ ಸಮುದಾಯದ ಒಂದು ಸಣ್ಣ ಕಾರ್ಯಕ್ರಮ ಇತ್ತು ಅಂತಂದ್ರೆ ಅಲ್ಲಿ ಅಟೆಂಡ್ ಆಗ್ತೀರಿ ಅನ್ನೋದು ಮಾಹಿತಿ ಇದೆ ಸರ್. ಯಾವ ರೀತಿ ಸಾಧ್ಯ ಆಗುತ್ತೆ ಸರ್?
ಮೇಡಮ್, ನಮಗೆ ಆ ಶಕ್ತಿ, ಆ ಯುಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ನಮ್ಮ ಮೇಲಿದೆ. ಅದೇ ನಮ್ಮ ಶಕ್ತಿ, ಅದೇ ಯುಕ್ತಿ, ಅದೇ ಸರ್.
ಸರ್, ಇವತ್ತು ಅಂದ್ರೆ ಮೊನ್ನೆ ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದ್ರಿ, ಅಂದ್ರೆ ಛಲವಾದಿ ನೌಕರರ ಸಂಘದಿಂದ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಕಾರ್ಯಕ್ರಮ, ಅಂದ್ರೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಉತ್ತೀರ್ಣ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಮತ್ತು ನಿವೃತ್ತಿ ಹೊಂದಿರತಕ್ಕಂಥ ನೌಕರರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಂಡಿದ್ರಿ.
ಹೌದು,
ಅದರಲ್ಲೂ ಕೂಡ ವಿಶೇಷವಾಗಿ ಹೆಂಗಿತ್ತು ಕಾರ್ಯಕ್ರಮ ಅಂತಂದ್ರೆ ಅದ್ಭುತವಾಗಿ ಕಾರ್ಯಕ್ರಮ ನೆರವೇರಿತು ಅನ್ನೋದು.
ಧನ್ಯವಾದಗಳು ಮೇಡಮ್ ತಮಗೆ.
ಹಾಂ
ಅದು ವಿಷಯಕ್ಕಾಗಿ ಒಂದೆರಡು ಮಾತು ಹೇಳ್ತೇನೆ. ಏನು ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಕಂದಗಲ್ ಹನುಮಂತರ ರಂಗಮಂದಿರ ವಿಜಯಪುರದಲ್ಲಿ ಕಾರ್ಯಕ್ರಮ ಜರುಗಿತ್ತು ರೀ.
ಹೌದು ಸರ್.
ಅದಕ್ಕೆ ಮೊದಲು ಮುಂಚಿತವಾಗಿ ನಮ್ಮ ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಅದನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಸಮುದಾಯದ ಮಕ್ಕಳಿಗೆ ಕರ್ನಾಟಕದಲ್ಲಿ ಎಲ್ಲಿ ವೇದಿಕೆ ಇರಲಿಲ್ಲ, ಅದಕ್ಕೋಸ್ಕರ ನಾವು ಒಂದು ತೀರ್ಮಾನ ಮಾಡಿ ಫಸ್ಟು ಏನು ಮಾಡಿದೇವೆ, ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಅಬೌವ್ ಎಷ್ಟು ಬರ್ತಾರೆ ಮಕ್ಕಳು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಳ್ಳೋಣ ಅಂತೇಳಿ ಡಿಸೈಡ್ ಮಾಡಿದೆ. ಒಂದು ಏಯ್ಟಿ ಫೈವ್ ಇಟ್ಟಾಗ ಏನು ಬಂತು, ಅಷ್ಟೇ ಒಂದು ನೂರ ಹತ್ತು ನೂರ ಇಪ್ಪತ್ತು ಹುಡುಗರಾದವು. ಆಮೇಲೆ ಏನು ಮಾಡಿದೇವಿ, ಸೆವೆಂಟಿ ಅಬೌವ್ ಮಾಡಿದೆವು. ಸೆವೆಂಟಿ ಅಬೌವ್ ಮಾಡಿದ್ಮೇಲೆ ನಾಲ್ಕು ನೂರ ಮೂವತ್ತ ನಾಲ್ಕು ಮಕ್ಕಳು. ಅದ್ರ ಜೊತೆಗೆ ಏನು ಮಾಡಿದೇವಿ, ನಮ್ಮ ಮಕ್ಕಳಿಗೆ ಅದನ್ನು ತಿಳ್ಕೊಂಡು ಇವತ್ತು ಯಾಕಂದರೆ ನಮ್ಮ ಸಮುದಾಯದಲ್ಲಿ ಮಕ್ಕಳು ತಂದೆ ತಾಯಿ ಕೂಲಿ ಕೆಲಸ ಮಾಡಿಕೊಂಡು ಒಂದು ದಿವಸ ಕೂಲಿ ಕೆಲಸ ಬಿಟ್ಟು ಮಕ್ಕಳಿಗೆ ಕರ್ಕೊಂಡು ಬರೋದು ಕಷ್ಟ ಇದೆ ಅಂತೇಳಿ ಅದ್ರ ಜೊತೆಗೆ ಒಂದು ಸಾವಿರ ಪ್ರೋತ್ಸಾಹಧನ ಘೋಷಣೆ ಮಾಡಿದೆವು. ಅದಕ್ಕೋಸ್ಕರ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಅವರು ಏನು ಹೇಳಿದ್ರು ಪಾಲಕರಂದರೆ, ಸರ್ ನಮಗೆ ಪ್ರೋತ್ಸಾಹ ಧನ ಮುಖ್ಯ ಬೇಡ, ನಮಗೆ ಮಕ್ಕಳಿಗೆ ವೇದಿಕೆ ಮಾಡಿಕೊಟ್ರಿ ಅಂದ್ರೆ ಅದಕ್ಕಿಂತಲೂ ನಮಗೆ ದೊಡ್ಡದೇನೂ ಅಲ್ಲ ಅಂತ ಹೇಳಿ ನಮಗೆ ಭಾಳಷ್ಟು ಹಾರೈಕೆ ಮಾಡಿದ್ರು. ಅದಕ್ಕೋಸ್ಕರ ಎಲ್ಲ ಜಿಲ್ಲೆಗಳಿಂದ ಪಾಲಕರು ಆಗಮಿಸಿ ಮಕ್ಕಳ ಜೊತೆಗೆ ಆ ಕಾರ್ಯಕ್ರಮವನ್ನು ಯಾವ ರೀತಿ ಅಂದರೆ ಮೇಡಮ್, ನಿಜವಾಗಿ ನಾವು ಆ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಆ ಪಾಲಕರಿಗೆ ಕೈ ಮುಗಿದು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಕಾರ್ಯಕ್ರಮ ಎಷ್ಟೊಂದು ತಾಳ್ಮೆಯಿಂದ ಅಂದರೆ ಇಡೀ ನಾಲ್ಕುನೂರ ಮೂವತ್ತ್ನಾಲ್ಕು ಮಕ್ಕಳ ಸನ್ಮಾನ ಮುಗಿಯುವವರೆಗೆ ಎದ್ದೇ ಇಲ್ಲ. ಅಷ್ಟೊಂದು ಶಾಂತತೆಯಿಂದ ತಾಳ್ಮೆಯಿಂದ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಆ ಯಶಸ್ವಿ ಕಾರ್ಯಕ್ರಮಗೊಳಿಸಲಿಕ್ಕೆ ಆ ಪಾಲಕರೇ ಕಾರಣ ಅಂತೇಳಿ ಅವರಿಗೆ ಕೋಟಿ ಕೋಟಿ ಜೈ ಭೀಮ್ ವಂದನೆಗಳು ಹೇಳ್ತೇನೆ. ಅದರಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರಿಗೆ, ಗಣ್ಯರಿಗೆ ಅವರಿಗೂ ಕೂಡ ಜೈ ಭೀಮ್ ನಮನಗಳು ಸಲ್ಲಿಸ್ತೇನೆ. ಮತ್ತು ಸೇವಾ ನಿವೃತ್ತಿ ಹೊಂದಿದವರಿಗೂ ಕೂಡ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ಎಲ್ಲೂ ನಮ್ಮ ಸಮುದಾಯದಿಂದ ಆಗಿಲ್ಲ ಅಂತೇಳಿ ಅದನ್ನು ಕೂಡ ಹಮ್ಮಿಕೊಂಡು ಅದನ್ನು ಕೂಡ ಯಶಸ್ವಿಯಾಗಿ ಮಾಡಿದ್ದೇವೆ. ಮತ್ತು ವಿವಿಧ ಸಂಘಟನೆದವರು ಕೂಡ ನಮಗೆ ಹೆಚ್ಚಿನ ಬಲ ಕೊಟ್ಟು ಪ್ರೋತ್ಸಾಹ ಮಾಡಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ, ಎಲ್ಲ ಪದಾಧಿಕಾರಿಗಳ ಪರವಾಗಿ, ಸಮಸ್ತ ಕರ್ನಾಟಕದ ಛಲವಾದಿ ಸಮುದಾಯದ ಕುಲ ಬಾಂಧವರಿಗೆ ಕೋಟಿ ಕೋಟಿ ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತೇನೆ ಮೇಡಮ್.
ಸರ್, ಒಂದು ಸಂಘಟನೆ ಅಂದಾಗ ಎಷ್ಟು ಅಂದ್ರೆ ನಾವು ನೋಡ್ತಕ್ಕಂಥ ಸಂಘಟನೆಗಳು ಹೆಂಗಿದಾವ ಅಂತಂದ್ರೆ, ಒಂದು ಸಂಘಟನೆಯಲ್ಲಿ ಒಬ್ಬರು ಒಂದು ಮನಸ್ಥಿತಿ ಒಂದ್ ಥರ ಇದ್ರೆ ಇನ್ನೊಬ್ಬರ ಮನಸ್ಥಿತಿ ಇನ್ನೊಂದ್ ಥರ, ಈ ರೀತಿಯಾದ ಸಂಘಟನೆಗಳು ಈಗ ಇರ್ತಕ್ಕಂಥ ಪ್ರೆಸೆಂಟಲ್ಲಿ ಇರ್ತಕ್ಕಂಥ. ಸರ್, ಇಷ್ಟು ದೊಡ್ಡ ಮಟ್ಟದಾಗ ಮಾಡೋಕು ಮಾಡ್ತಾ ಇದ್ದೀರಲ್ಲ, ಯಾವ ರೀತಿಯಾಗಿ ಸಪೋರ್ಟಿವ್ ಆಗಿದೆ ಸರ್ ಸರ್ ನಿಮ್ಮ ಸಂಘಟನೆಯ?
ಮೇಡಮ್, ಖಂಡಿತ ಅದು ತಾವು ಹೇಳೋದು ನಿಜ.
ಹೌದು
ಆದರೆ ನಾವು ಎಲ್ಲ ಸಂಘಟನೆದವರಿಗೂ ಕೂಡ, ಈಗ ನಾವು ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘ ಇರ್ಬೋದು, ಆದರೂ ವಿವಿಧ ನಮ್ಮ ದಲಿತ ಸಂಘಟನೆಗಳು ಕೂಡ ಅವರ ಮಾರ್ಗದರ್ಶನ ಆಗ್ಬೋದು, ಅವರ ಪ್ರೇರಣೆ ಆಗಿರ್ಬೋದು, ಪ್ರತಿಯೊಂದು ಸಲಹೆ ಸೂಚನೆಗಳನ್ನು ಪಡೆದುಕೊಂಡು ಮುನ್ನೋಗ್ತಾ ಇದ್ದೇವೆ. ಹಾಗಾಗಿ ಅವರು ಪ್ರತಿಯೊಂದು ವಿಷಯಕ್ಕೂ ನಮಗೆ ಬೆನ್ನೆಲುಬಾಗಿ ನಿಲ್ತಾ ಇದ್ದಾರೆ. ಸರ್, ನೀವು ಇಂಥ ಸಂಘಟನೆ ಮಾಡ್ತಾ ಇದ್ದೀರಾ, ಇಂಥ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಇಂಥ ಸಮಾಜ ಸೇವೆ ಮಾಡ್ತಾ ಇದ್ದೀರಾ, ಇದಕ್ಕೆ ನಮ್ಮ ಬೆಂಬಲ ಯಾವಾಗ ಇದೆ ಅಂತ ಹೇಳಿ ಅವರಿಗೂ ಕೂಡ ನಾವು ವಿಶ್ವಾಸ ತೆಗೆದುಕೊಳ್ತಾ ಇದ್ದೇವೆ. ಮೇಡಮ್, ಪ್ರತಿಯೊಂದು ನಾವೇ ಒಂದು ಕರ್ನಾಟಕ ಛಲವಾದಿ ನೌಕರ ಸಂಘದಿಂದ ನಾವಷ್ಟೇ ಒಂದು ನಿರ್ಣಯ ತಗೊಳ್ಳೋದಿಲ್ಲ, ಅವರಿಗೂ ಒಟ್ಟಾಗಿ ತಗೊಂಡು ಒಂದು ಸಲ ಹದಿನೈದು ಸಂಘಟನೆದವರಿಗೂ ಮೀಟಿಂಗ್ ತಗೊಂಡಿದ್ದೇವೆ.
ಎಲ್ಲ ಸಂಘಟನೆ ಎಲ್ಲ ಸಂಘಟನೆ
ಈ ಥರ ಇನ್ನು ಏನಿದೆ ಮೇಡಮ್, ಮುಂದಿನ ದಿನಮಾನಗಳಲ್ಲಿ ಎಷ್ಟು ಸಂಘಟನೆಗಳಿವೆ, ಹೆಂಗೆ ಸೂರ್ಯ ಒಬ್ಬನೇ ಇದ್ದಾನೆ, ಸೂರ್ಯನ ಕಿರಣಗಳು ಎಷ್ಟಿದ್ದಾವೆ, ಆ ಸೂರ್ಯ ಒಬ್ಬನೇ ಇದ್ದಾಗ ಜೈ ಭೀಮ್ ಅನ್ನೋದು ಒಂದು
ಯಾವ ಗಟ್ಟಿತನ
ಒಂದೇ ಇದೆ. ಅದಕ್ಕೇನು ಈ ಸೂರ್ಯನ ಕಿರಣಗಳು ಪ್ರಜ್ವಲಿಸ್ತಾ ಇದೆ, ಆ ಸಂಘಟನೆಗಳು ಕೂಡ ಒಂದಾಗಿ ಹೋಗ್ಬೇಕನ್ನೋದು ಈ ಕರ್ನಾಟಕದಲ್ಲಿ ಜೈ ಭೀಮ್ ಅನ್ನೋ ಪದ ಪ್ರಜ್ವಲಿಸ್ಬೇಕನ್ನೋದೇ ನಮ್ಮದೊಂದು ಕೂಗು.
ಅದೇ ರೀತಿ. ಸರ್, ಇನ್ನೊಂದು, ನೀವು ಛಲವಾದಿ ನೌಕರ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ಬೋದು, ಇವತ್ತು ಛಲವಾದಿಯಲ್ಲಿರ್ತಕ್ಕಂಥವ್ರಿಗೆ, ಇವತ್ತು ಮಕ್ಕಳಲ್ಲಿ, ಇವತ್ತು ಛಲವಾದಿ ಮಕ್ಕಳಿಗೆ ಏನ್ ಮೆಸೇಜ್ ಕೊಡಕ್ ಇಷ್ಟಪಡ್ತೀರಿ ಸರ್?
ಮಕ್ಕಳಿಗೆ ಏನಂದರೆ ಮೇಡಮ, ಈಗಾಗಲೇ ನಾವು ಆರ್ಥಿಕತೆಯಿಂದ ಕೆಲವು ಮಕ್ಕಳು ನಮಗೆ ಕಾಲ್ ಮಾಡಿದಾಗ, ಉದಾಹರಣೆ ಒಂದು ವರ್ಷ ಹಿಂದೆ ತುಮಕೂರಲ್ಲಿ ಒಂದು ಕವನ ಅನ್ನೋ ಹುಡುಗಿ ಒಬ್ಬರ ಸಚಿವರ ಮನೆಗೆ ಹೋದಾಗ ಅವರ ತಂದೆ ಆಕ್ಸಿಡೆಂಟ್ ಆಗಿರ್ತಾರೆ, ಅಲ್ಲಿ ಸಹಾಯ ಕೇಳಕ್ಕೆ ಹೋಗಿರ್ತಾರೆ. ಒಂದು ಬಿ ಇ ವಿದ್ಯಾರ್ಥಿ ಫೈನಲ್ ಕಲಿತಾ ಇರುವಾಗ ಅಲ್ಲಿ ಹೋದಾಗ ಅಲ್ಲಿ ಅವರಿಗೆ ಯಾವುದೂ ಸಹಾಯ ಸಿಗುವುದಿಲ್ಲ. ಅಲ್ಲೇ ಕರ್ತವ್ಯ ನಿರತ ಒಬ್ಬ ಪಿ ಎಸ್ ಐ ಸಾಹೇಬರು ಅವರಿಗೆ ಕರೀತಾರೆ, ಅದು ಡಾಕ್ಯುಮೆಂಟ್ಗಳು ನೋಡ್ತಾರೆ ಮೇಡಮ್. ನೋಡಿದಾಗ ಅವರು ಚಲವಾದಿಯವರು ಅನ್ನೋದು ತಿಳ್ಕೊಂಡು ಅವರಿಗೆ ಪ್ರಪ್ರಥಮವಾಗಿ ನೆನಪಿಗೆ ಬಂದದ್ದು ಚಿದಾನಂದ ಕಾಂಬಳೆ ಅನ್ನೋದು. ಆವಾಗ ನನಗೆ ಕಾಲ್ ಮಾಡಿದ್ರು, ಸರ್ ಹಿಂಗಿದೆ, ಆ ಹುಡುಗಿಗೆ ಭಾಳ ಹೆಲ್ಪ್ ಮಾಡಬೇಕು, ಅವ್ರ ತಂದೆ ಆಕ್ಸಿಡೆಂಟಲ್ಲಿದ್ದಾರೆ, ಸ್ವಲ್ಪ ಮೈಂಡು ಇದೆ ಇದೆ ನೋಡಿ ಸರ್ ಅಂತ ಹೇಳಿದ್ರು. ಆಯ್ತು ಸರ್, ಅವ್ರದ್ದು ಅಡ್ರೆಸ್ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ ಅಂತ ಹೇಳಿದೆ. ಅವ್ರಿಗೆ ಬೇಕಾದದ್ದು ಎಂಬತ್ತೆಂಟು ತೊಂಬತ್ತು ಸಾವಿರ ರೂಪಾಯಿ ಮೇಡಮ್. ಅಷ್ಟಿದ್ದಾಗ ನಾನು ಮತ್ತೇನು ಮಾಡಿದೆ, ಸಾಕಷ್ಟು ಹೇಳ್ತಾರೆ ಅಂತೇಳಿ ಅವರಿಗೆ ಮನೆಗೆ ನಾಲ್ಕು ಜನರಿಗೆ ಕಳಿಸಿದ್ದೆ ತುಮಕೂರಲ್ಲಿ.
ಹೌದು,
ಅವರು ಬೆಂಗಳೂರಿಗೆ ಹೋಗಿದ್ದು ಸಚಿವರ ಮನೆಗೆ, ಬಟ್ ನಾನು ತುಮಕೂರು ನಾಲ್ಕು ಜನರಿಗೆ ರಿಯಾಲಿಟಿ ನೋಡ್ಕೊಂಡು ಬಂದರೆ ಅಂತೇಳಿ ನೋಡ್ಕೊಂಡು ಬಂದಾಗ ರಿಯಾಲಿಟಿ ಇದೆ ಸರ್ ಅಂತ ಹೇಳಿದ್ರು. ಅಲ್ಲಿ ಪ್ರೊಫೆಸರ್ಗಳು, ಲೆಕ್ಚರರ್ಗಳು ಎಲ್ಲ ಕಳಿಸಿದ್ದೆ.
ಎಲ್ಲರನ್ನ
ಕಳಿಸುವಾಗ ಅವರು ಹೇಳಿದ್ರು ರಿಯಾಲಿಟಿ ಅಂತ. ಒಂದು ಅವ್ರದ್ದೇ ವ್ಯಾಟ್ಸಪ್ ನಂಬರ್ ತೊಗೊಂಡಿವಿ, ಅವರು ಇದು ಫೋನ್ಪೇ ನಂಬರ್ ತೊಗೊಂಡು ಅವ್ರ ಮುಖಾಂತರನೇ ಕಳ್ಸೋಣ. ಸುಮಾರು ಒಂದು ಲಕ್ಷ ಎಂಬತ್ತಾರು ಸಾವಿರ ರೂಪಾಯಿ ಕಲೆಕ್ಟ್ ಆಯಿತು. ಆ ಹುಡುಗಿಗೆ ಹೇಳಿದೆವು, ನಿಂದು ಏನು ಫೀಸ್ ಇದೆ ಅದು ಫೀಸ್ ಕಟ್ಟು, ಉಳಿದಿದ್ದು ನೀನು ಎಫ್ ಡಿ ಇಟ್ಕೊ ಮುಂದಿನ ಜೀವನಕ್ಕಾಗಿ ಅಂತೇಳಿ ಒಂದು ಲಕ್ಷ ಎಂಬತ್ತಾರು ಸಾವಿರ ರೂಪಾಯಿ ಆ ಹುಡುಗಿಗೆ ಅವ್ರ ಮುಖಾಂತರ, ನಮ್ಮದೇ ಅದು ಅಕೌಂಟ್ ನಂಬರ್. ಹಾಗಾಗಿ ಬೆಂಗಳೂರಲ್ಲಿ ಒಂದು ಹುಡುಗ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಬೇಕಾಗಿತ್ತು. ಬೆಳಗಾವಿ ಒಂದೇ ಎರಡು ಹುಡುಗಿಯರಿಗೆ ಎಲ್ಲೋ ಹೊರದೇಶಕ್ಕೆ ಹೋಗೋರು ಇದ್ದರೆ ಅವ್ರಿಗೆ ಒಂದು ಸೆವೆಂಟಿ ಫೈವ್ ಒಂದು ಲ್ಯಾಕ್, ಅದು ನಾವು ಎಲ್ಲಿ ಹೇಳ್ಕೊಂಡಿಲ್ಲ ರೀ ಮೇಡಮ್.
ಎಸ್, ಇಲ್ಲ ಸರ್, ಟೋಟಲಿ ಆಗಿ ನೀವು ಓದ್ತಕ್ಕ ನಮ್ ಅಂದ್ರೆ ಈ ಒಂದು ಛಲವಾದಿ ಸಮುದಾಯದಲ್ಲಿರ್ತಕ್ಕಂಥ ಮಕ್ಕಳು ಓದ್ತಾ ಇದ್ರೆ ನಮಗೆ ಓದ್ತೀವಿ ಅಂತಂದಾಗ ನೀವು ಬೆನ್ನೆಲುಬಾಗಿ ನಿಂದಿರ್ತೀರಿ ಅನ್ನೋದು ನಿಮ್ಮ ಅಭಿ- ಅಭಿಪ್ರಾಯ.
ಹಾಂ, ಸ್ಕಾಲರ್ಶಿಪ್ ಹಾಂ ನಿಲ್ತೇವೆ ಮೇಡಮ. ಅದು ಅಲ್ಲಿ ನಾವು ಪ್ರಮಾಣಿಸಿ ನೋಡ್ತೇವೆ.
ಎಸ್,
ಈಗ ಯಾಕಂದ್ರೆ ನಮ್ಮ ಸಂಘದಲ್ಲಿ ಯಾವುದೇ ಇನ್ನೂ ತನಕ ಯಾರಿಂದಲೂ ನಾವು ಯಾವ ರಾಜಕಾರಣಿಯಿಂದಲೂ ಒಂದು ರೂಪಾಯಿ ತೊಗೊಂಡಿಲ್ಲ, ಪಡೆದುಕೊಂಡಿಲ್ಲ, ಯಾವ ನೌಕರರಿಂದಲೂ ತೆಗೆದುಕೊಂಡಿಲ್ಲ.
ಹೌದು
ಏನು ಯಾರಾದರೂ ಸಹಾಯ ಮಾಡಿದ್ರೆ ಅಲ್ಲೇ ಗ್ರೂಪಲ್ಲಿ ಹಾಕ್ತೇವೆ, ಅವ್ರದ್ದೇ ನಂಬರ್ ಕೊಡ್ತೇವೆ, ಅವರಿಗೆ ಡೈರೆಕ್ಟ್ ಹೋಗ್ತದೆ. ನಮ್ಮ ಸಂಘದಿಂದ ನಾವು ಏನೇ ಚಟುವಟಿಕೆಗಳು ಮಾಡಿದ್ರೆ, ಏನೇ ಕಾರ್ಯಗಳು ಮಾಡಿದ್ರೆ, ಸಮಾಜ ಸೇವೆ ಮಾಡಿದ್ರೆ ನಾವು ಸಂಘದ ಪದಾಧಿಕಾರಿಗಳು ಮಾತ್ರ ಅಮೌಂಟ್ ಹಾಕಿ ಮಾಡ್ತಾ ಇದ್ದೇವೆ.
ಸರ್, ಇನ್ನೊಂದು ಮೆಸೇಜ್ ಇತ್ತು ಈ ಹಿಂದೆ, ಅಂದ್ರೆ ಪರಶುರಾಮ್ ಕಾಂಬ್ಳೆ ಅನ್ನೋ ಒಬ್ಬ ಅಧಿಕಾರಿ,
ಹಾಂ ಹೌದು ರೀ ಮೇಡಮ್.
ಪರಶುರಾಮ್ ಕಾಂಬ್ಳೆ ಅನ್ನೋ ಒಬ್ಬ ಅಧಿಕಾರಿ ಸರ್, ಅವರಿಗೂ ಕೂಡ ನೀವು ಬೆನ್ನೆಲುಬಾಗಿ, ಅವ್ರ ಫ್ಯಾಮಿಲಿಗೆ ಬೆನ್ನೆಲುಬಾಗಿ, ಅವರು ಡೆತ್ ಆದಾಗ ನಿಮ್ಮ ಸಂಘಟನೆ ಥ್ರೋಲಿಂದ ಎಷ್ಟು ಹೆಲ್ಪ್ ಮಾಡಬೇಕು ಅಷ್ಟೆಲ್ಲ ಹೆಲ್ಪ್ ಮಾಡಿದ್ರಿ ಅನ್ನೋದು ಮೆಸೇಜ್ ಇದೆ ಸರ್.
ಇಲ್ಲ ಓಕೆ, ಹೌದು ಹೌದು. ಹಾಂ, ಪರಶುರಾಮ್ ಚಲವಾದಿ ಅವ್ರು ತೀರ್ಕೊಂಡಾಗ ಮೇಡಮ ನಮ್ದು ಅದೇ ಸಂಘ ಉದ್ಘಾಟನೆ ಆಗಿ ಒಂದೇ ಹತ್ತು ದಿವಸ ಏನಾಗಿತ್ತು, ಹದಿನೈದು ದಿವಸ ಇನ್ನು ನಾಮಕರಣ ಆಗಿ ಎಷ್ಟಿತ್ತು.
ಹೌದು, ಹಾಂ ಹಾಂ
ಅವಾಗ ನಾವು ಎಲ್ಲರೂ ವಿಚಾರ ಮಾಡಿ ಏನು ಮಾಡಿದೆ, ಸುಮಾರು ಬಿಜಾಪುರಿಂದ ಏಳು ವೆಹಿಕಲ್ ತೊಗೊಂಡು ಐವತ್ತ ಎರಡು ಜನ ಕಾರಟಗಿಗೆ ಹೋಗಿ ಕಾರಟಗಿಯಲ್ಲಿ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಸಭೆ ಮಾಡಿದೆವು.
ಹೋಗಿದ್ದು ಮೆಸೇಜ್ ಇದೆ ಸರ್. ಹಾಂ, ಹೌದು ಸರ್.
ಅದು ಸಭೆಗೆ ಏನು ಅಲ್ಲಿ ಸ್ಟೇಜ್ ಇದು ಎಲ್ಲ ನಾವು ಸಂಘದಿಂದೇ ಮಾಡಿಸಿ, ಬಟ್ ಅಲ್ಲಿಯವ್ರು ಮಾಡಿದ್ರು ಅದರ ಪೂರ್ಣ ಅಮೌಂಟು ನಾವೇ ಇದು ಮಾಡಿದ್ವಿ. ಅಲ್ಲೊಂದು ಭಾವಪೂರ್ಣ ಶ್ರದ್ಧಾಂಜಲಿ ಸಭೆ ಮಾಡಿಸಿ ಅಲ್ಲಿಂದ ಒಂದು ಜಾಥಾ ಸೋಮನಾಳ ಒಂದು ಹನ್ನೆರಡು ಕಿಲೋಮೀಟರ್ ಇದೆ ಮೇಡಮ್ ಕಾರಟಗಿಯಿಂದ ಹನ್ನೆರಡು ಕಿಲೋಮೀಟ್ರ್.
ಎಸ್, ಹೌದು ಸರ್. ಹೌದು
ಅಲ್ಲಿ ಅಡ್ವಾನ್ಸ್ ಇವರು ಜಗದೀಶ್ ಶೆಟ್ಟರ್ ಅವರು ಬಂದಿದ್ದರು. ಒಂದು ಹತ್ತು ನಿಮಿಷ ವೇಟ್ ಮಾಡಿದ್ರು. ಅಷ್ಟರದಾಗ ನಾವು ರಾಜ್ಯಾಧ್ಯಕ್ಷರು ಬರ್ಲತ್ತೇವೆ, ಜನ ತುಂಬ ಕೂಡಿದರು. ಅವಾಗ ಹೋಗಿ ಅಲ್ಲಿ ಅವರ ತಾಯಿ ತಂದೆಗೆ ಅವರು ಅಣ್ಣ ತಮ್ಮರಿಗೆ ಒಂದು ಸಾಂತ್ವನ ಹೇಳಿ ಆ ಸಾಂತ್ವನ ಹೇಳುವಾಗ ನಮಗೊಂದು ಸ್ವಲ್ಪ ಮನಸ್ಸಿಗೆ ಭಾಳ ಬೇಜಾರೈತೆ. ಯಾಕಂದರೆ ನಾವು ಇನ್ನೂ ಹಿಂಗಿಂದ ಹಿಂಗೊಂದು ಸುಮ್ಮ ಒಂದು ಕಿರು ಧನ ಸಹಾಯ ಮಾಡ್ಲಿಕ್ಕೆ ಬಂದೇವು ಅನ್ನೋದಕ್ಕೆ ಅವ್ರ ತಾಯಿ ಒಂದು ಸೆರಗು ಒಡ್ಡಿದ್ರು. ಇನ್ನೂ ನಾವು ಹಣನೇ ತೆಗೆದಿಲ್ಲ. ಆದರೂ ಆ ಮನುಷ್ಯಗೆ ಒಂದು ಸ್ವಲ್ಪ ಭಾಳ ಬೇಜಾರು. ಯಾಕಂದರೆ ಒಬ್ಬರು ಇಂಥ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಅಧಿಕಾರಿಯ ತಾಯಿನೇ ಈ ಪರಿಸ್ಥಿತಿ ಆದರೆ ಇನ್ನು ಒಂದು ಸಣ್ಣ ಕೂಲಿ ಕೆಲಸ ಮಾಡೋರ ಮನೆಯಲ್ಲಿ ಯಾವ ರೀತಿ ಇರ್ಬೋದು. ಅವಾಗ ಸುಮಾರು ನಾವು ಅವರ ತಾಯಿ ಉಳಿಯಲ್ಲಿ ಎರಡು ಲಕ್ಷ ಐವತ್ತೈದು ಸಾವಿರ ರೂಪಾಯಿ ಕೊಟ್ಟು ಬಂದಿದ್ದೇವೆ. ಅವರು ಕುಟುಂಬಕ್ಕೊಂದು ಭರವಸೆ ಕೊಟ್ಟೇವಿ, ಏನೇ ಆದರೂ ನಾವು ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳಿದ್ದೀವಿ. ಸುಮಾರು ಆವಾಗ ಎರಡು ದಿವಸ ಹಿಂದೆ ಮಾನ್ಯ ಕರ್ನಾಟಕ ಸರ್ಕಾರದ ಗೃಹ ಸಚಿವರಾಗಿದ್ದಂಥ ಪರಮೇಶ್ವರ್ ಸಾಹೇಬರು ಹೋಗಿದ್ರ ಬಂದು ಹೋಗಿದ್ರಂತ, ಎಷ್ಟೋ ಅಮೌಂಟ್ ಕೊಡ್ತಾರೆ, ಅಮೌಂಟ್ ಸಾಲೋದಿಲ್ಲ, ಬೇಕಂದ್ರೆ ನೀವು ಎರಡು ಕೋಟಿ ಕೊಡಬೇಕಂತೇಳಿ ನಾವು ಆ ಸಭೆಯಲ್ಲೂ ಕೂಡ ಆಗ್ರಹ ಮಾಡಿದ್ದೀವಿ. ಹೋಗಿ ಸಾಂತ್ವನ ಹೇಳಿ ಬಂದಿದ್ದೇವೆ.
ಸರ್, ಟೋಟಲಿ ಆಗಿ ನೀವು ಇರ್ತಕ್ಕಂಥದ್ದು ಹೆಂಗೆ ಅಂತಂದ್ರೆ ಛಲವಾದಿ ಸಮು ಸಮುದಾಯಕ್ಕಾಗಿ ಯಾವ ರೀತಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಏನೆಲ್ಲ ಮಾಡಬೇಕು ಅನ್ನೋದು ನಿಮ್ಮ ಒಂದು ಅಭಿಪ್ರಾಯ ಇದೆ ಸರ್?
ನಾವು ಇನ್ನು ಕೆಲವು ಏನಾಗಿದೆ ಅಂದರೆ ಮೇಡಮ, ನಮ್ಮ ನೌಕರರ ಸಂಘದಲ್ಲಿ ಇರ್ತಕ್ಕಂಥ I A S ಆಗಿರ್ಬೋದು, I P S ಆಗಿರ್ಬೋದು, ಕೆ ಎ ಎಸ್ ಆಗಿರ್ಬೋದು ಅಧಿಕಾರಿಗಳಿಗೆ ಇವತ್ತು ನನಗೆ ಫೋನ್ಗಳ ಕರೆ ಬಂದಾಗ ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ನಮ್ಮ ಅಧಿಕಾರಿಗಳಿಗೆ ಮೂಲೆ ಗುಂಪು ಕುಂಡ್ರಿಸ್ತಾ ಇದ್ದಾರೆ. ಅದನ್ನು ಹೋಗಲಾಡಿಸ್ಬೇಕಂತೇಳಿ ನಮ್ಮ ಅಧಿಕಾರಿಗಳು ಕೂಡ ನನಗೆ ಸಾಕಷ್ಟು ಫೋನ್ ಮಾಡ್ತಾರೆ. ನೀವು I A S ಆಗಿರ್ಬೋದು, I P S ಆಗಿರ್ಬೋದು, ಕೆ ಎಸ್ ಆಗಿರ್ಬೋದು, ಅಧಿಕಾರಿಗಳು ಒಂದು ಸಭೆ ಏರ್ಪಡಿಸ್ತಾರೆ ಸರ್, ಆ ಸಂಘಕ್ಕೆ ನಿಮ್ಗೆ ಫುಲ್ ಪವರ್ ಇದೆ, ಈಗ ಸಪೋರ್ಟ್ ಇದೆ, ನಾವು ಬೇಕಾದಾಗ ನೀವು ಸಭೆ ಕರೀರಿ ಬರ್ತೇವೆ ಅಂತೇಳಿ ದೂರುಗಳು ಬಂದಿದ್ದಾವೆ.
ಸಪೋರ್ಟ್.
ಆ ರೀತಿಯೂ ಅಧಿಕಾರಿಗಳು ಡಮ್ಮಿ ಪೋಸ್ಟಲ್ಲಿ ಕೂಡ್ರಿಸಿದ್ದಾರೆ ಮೇಡಮ್. ಈಗ ಯಾವುದೇ ಒಂದು ಉದಾಹರಣೆ ಇಲ್ಲದೆ ನಮ್ಮ ಅಧಿಕಾರಿಗಳಿಗೆ ಎತ್ತಂಗಡಿ ಮಾಡೋದು, ಒಂದು ಡಮ್ಮಿ ಪೋಸ್ಟಿಗೆ ಹಾಕೋದು ಅಂತ ಅಹವಾಲುಗಳು, ದೂರುಗಳು ಭಾಳ ಬಂದಿದ್ದಾವೆ.
ಅಂದ್ರೆ ಜಾತಿ ವ್ಯವಸ್ಥೆ ಇನ್ನೂ ಜೀವಂತವಾಗಿ ಇದೆ ಅನ್ನೋದು ನಿಮ್ಮ
ನೂರಕ್ಕೂ ನೂರು ಮೇಡಮ್.
ಗೊತ್ತಾಯ್ತು.
ಆದರೆ ಅದಕ್ಕೆ ನಮ್ಮ ರಾಜಕಾರಣಿಗಳು ನಮ್ಮ ಸಮುದಾಯಕ್ಕೆ ಅಧಿಕಾರಿಗಳಿಗಾಗಿರ್ಬೋದು, ಸಮುದಾಯಕ್ಕಾಗಿರ್ಬೋದು ಬೆಂಬಲ ಆಗಿ ನಿಲ್ತಾ ಇಲ್ಲ. ಅದು ಒಂದು ಬೇಜಾರದ ಸಂಗತಿ. ಅದನ್ನು ಮುಂದಿನ ದಿನಮಾನಗಳಲ್ಲಿ ಬರುವ ಒಂದು ಮೂರು ನಾಲ್ಕು ತಿಂಗಳುಗಳಲ್ಲಿ ಇಡೀ ಕರ್ನಾಟಕದಲ್ಲಿ ಏನು ನಮ್ಮ ಛಲವಾದಿ ಸಮುದಾಯದ ಹದಿನಾರು ಹದಿನೇಳು ಶಾಸಕರಿದ್ದಾರೆ, ಮೂರು ಮಂದಿ ಮಂತ್ರಿಗಳಿದ್ದಾರೆ, ಒಬ್ಬರು ಎಮ್ ಎಲ್ ಸಿ ಇದ್ದಾರೆ. ಅವರನ್ನು ಒಂದೇ ವೇದಿಕೆಗೆ ತರಬೇಕಂತೇಳಿ ನಮ್ಮ ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘ ಒಂದು ಪ್ರಯತ್ನ ಮಾಡ್ತದೆ ಮೇಡಮ್. ಖಂಡಿತ ಮಾಡೇ ಮಾಡ್ತೇವೆ ಅದು.
ಮಾಡಿ ಸರ್, ಒಳ್ಳೇದಾಗ್ಲಿ.
ಹೌದ್ರಿ ಮೇಡಮ್,
ಒನ್ ಇಯರ್ ಅಲ್ಲಿ ಇಷ್ಟು ಅಂದ್ರೆ ಛಲವಾದಿ ವಧುವರ ವೇದಿಕೆ ಅಂತ ಒಂದ್ ಮಾಡಿದ್ರಿ, ಛಲವಾದಿ ಮತ್ತೆ ನೌಕರರ ಸಂಘದ ಮತ್ತೆ ಮಕ್ಕಳಿಗೆ ಅಂದ್ರೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಪಾಸ್ ಆದಂತ ಉತ್ತೀರ್ಣರಾಗಿರ್ತಕ್ಕಂಥ ಮಕ್ಕಳಿಗೆ ಸನ್ಮಾನ ಸಭೆ ಹಮ್ಮಿಕೊಂಡ್ರಿ.
ಹೌದು ನಾವು
ಈ ತರ ಅಂದ್ರೆ ಈ ಒಂದೊಂದು ಒಂದೊಂದು ಸ್ಟೆಪ್ ಅಲ್ಲಿ ಅಂದ್ರೆ ಛಲವಾದಿ ಸಮುದಾಯಕ್ಕಾಗಿ ಇಷ್ಟೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ರಿ ಸರ್. ಅಂದ್ರೆ ಒಂದು ವರ್ಷದಲ್ಲಿ ಈಗ ಹಲವು ದಿನಗಳಿಂದ ಈ ಹಿಂದೆ ಹಲವು ದಲಿತ ದಲಿತ ಪರ ಸಂಘಟನೆಗಳು ಹಲವು ಇದಾವೆ ಸರ್ ರಾಜ್ಯದಲ್ಲಿ.
ಹೌದು
ಈ ಹಲವು ದಲಿತ ಪರ ಸಂಘಟನೆಗಳು ಇದನ್ನೇ ಕಾನ್ಸೆಪ್ಟ್ ಯಾಕೆ ಮಾಡಲಿಲ್ಲ ಸರ್? ಇನ್ನೊಂದು ಏನಾಗ್ತಾ ಇದೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಇವತ್ತು ಆಫೀಸಲ್ಲಿ ಆಗಿರ್ಬೋದು ಎಲ್ಲೋ ಅಂದ್ರೆ ಬರೀ ಬ್ಲ್ಯಾಕ್ ಮ್ಯಾನ್ ಇದ್ದಿದ್ದಾರ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದಾವೆ ಸರ್. ಅಂತ ಒಂದು ಸಂಘಟನೆಗಳಿಗೆ ತಮ್ಮ ಸಂಘಟನೆಯಿಂದ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಮೇಡಮ್, ಆ ಕೆಲವು ದಲಿತ ಸಂಘಟನೆಗಳು ಮಾಡಿರ್ಬೋದು, ಎಲ್ಲರೂ ಅವರು ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೂ ಕೂಡ ಮುಂದಿನ ದಿನಮಾನಗಳಲ್ಲಿ ಆ ಸಂಘಟನೆದವರು ಕೂಡ ನಮ್ಮ ಜೊತೆಯಾಗಿ ಕರ್ಕೊಂಡು ಹೋಗ್ತೀವಿ, ನಮ್ಮ ಜೊತೆಯಾಗಿ ನಿಲ್ತೀವಿ, ಸಮಾಜಕ್ಕೊಂದು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇದಕ್ಕಿಂತಲೂ ಎಲ್ಲ ದಲಿತ ಸಂಘಟನೆಗಳು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ರಾಜ್ಯದಲ್ಲಿ ಇನ್ನೂ ನಮ್ಮ ಸಮುದಾಯಕ್ಕೆ ಒಂದು ಹೆಚ್ಚಿನ ಕೆಲಸ ಮಾಡ್ತೇವೆ ಅಂತೇಳಿ ಈ ಸಭೆ ಮೂಲಕ ಇದೆ.
ಆಲ್ ಓವರ್ ಆಗಿ ಒಂದು ಮೆಸೇಜ್ ಅಂದ್ರೆ ಛಲವಾದಿ ಸಮುದಾಯಕ್ಕೆ ತಮ್ಮ ಕಡೆಯಿಂದ ಏನ್ ಮೆಸೇಜ್ ಕೊಡಕ್ ಇಷ್ಟಪಡ್ತೀರಿ ಸರ್?
ಮೇಡಮ್, ಕರ್ನಾಟಕದ ಎಲ್ಲ ನಮ್ಮ ಛಲವಾದಿ ಸಮುದಾಯದವರಲ್ಲಿ ನಾನೊಬ್ಬ ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘದ ರಾಜ್ಯಾಧ್ಯಕ್ಷನಾಗಿ ಪ್ರತಿಯೊಬ್ಬರಿಗೂ ಕೂಡ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಪ್ರತಿ ತಮ್ಮ ಮನೆಯಲ್ಲಿ ಒಂದು ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡಿಸಿ, ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡಿಸಿ. ಇವತ್ತು ನಮಗೆ ನಮ್ಮ ದೇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ನಮಗೇನು ಈ ರಥವನ್ನು ಇಲ್ಲಿವರೆಗೆ ತಂದು ಬಿಟ್ಟಿದ್ದಾರೆ, ಆ ರಥವನ್ನು ನಾವು ಮುನ್ನು ಮುಂದೆ ಎತ್ಕೊಂಡು ಹೋಗಬೇಕಾಗಿದೆ. ಆದರೆ ಅವರು ಶಿಕ್ಷಣ ಪಡೆಯುವಾಗ ಒಂದು ಕಂಬದ ಕೆಳಗೆ, ದೀಪದ ಕೆಳಗೆ ಕೂತು ಒಂದು ಶಿಕ್ಷಣವನ್ನು ಕಲಿತಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವೆಲ್ಲರೂ ತಿರುಗಾಡ್ತಾ ಇದ್ದೇವೆ. ಒಂದು ಉಸಿರು ಇದೆ ಅಂದರೆ ಅದು ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಭಿಕ್ಷೆ. ಅದಕ್ಕೋಸ್ಕರ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ತಂದೆ ತಾಯಂದಿರು ಕೂಡ ಒಂದು ಧೂಮಪಾನದಿಂದಾಗಲಿ, ಒಂದು ಮದ್ಯಪಾನದಿಂದಾಗಲಿ ದಯಮಾಡಿ ದೂರ ಇರಬೇಕು. ನಾವು ಆರ್ಥಿಕವಾಗಿ ಒಂದು ಬಲಿಷ್ಠ ಆಗಬೇಕಾಗಿದೆ. ಆದ ಕಾರಣ ದಯಮಾಡಿ ಒಂದು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಿ, ತಾವು ಕೂಡ ಒಂದು ಕುಟುಂಬದಿಂದ ಆರ್ಥಿಕವಾಗಿ ಒಂದು ವ್ಯವಸ್ಥೆಯಾಗಿ ಒಂದು ಸುಧಾರಣೆ ಆಗಬೇಕಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಒಂದು ವಿದ್ಯಾರ್ಥಿನಿಗಾಗಲಿ ವಿದ್ಯಾರ್ಥಿಗಳಿಗಾಗಲಿ ಒಂದು ಮಕ್ಕಳಿಗೆ ಹೆಚ್ಚಿನ ಒಂದು ಬೆಲೆ ಕೊಡಬೇಕು, ಹೆಚ್ಚಿನ ಮಹತ್ವ ಕೊಟ್ಟು ಅವ್ರಿಗೊಂದು ಶಿಕ್ಷಣ ಕೊಡಿಸ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಕರ್ನಾಟಕ ರಾಜ್ಯದ ಛಲವಾದಿ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾದ ಚ ಚಿದಾನಂದ ಕಾಂಬ್ಳೆ ಅವರು ತಮ್ಮ ಅಭಿಪ್ರಾಯಗಳನ್ನು ನಮ್ಮ ಮಾಧ್ಯಮದ ಮೂಲಕ ಹಂಚಿಕೊಂಡಿದ್ದಾರೆ. ಇವತ್ತು ಛಲವಾದಿ ಸಮುದಾಯ ಯಾವ ರೀತಿಯಾಗಿ ಬೆಳಿಬೇಕು, ಯಾವ ರೀತಿಯಾಗಿ ಅವ್ರು ಸಪೋರ್ಟಿವ್ ಆಗಿರ್ತಾರೆ, ಇವತ್ತು ವಿದ್ಯಾರ್ಥಿಗಳಾದವರು, ಮಕ್ಕಳಾದವರು ಮತ್ತು ಪಾಲಕರಾದವರು ಮಕ್ಕಳನ್ನು ಯಾವ ರೀತಿ ಪಾಲನೆ ಪೋಷಣೆ ಮಾಡ್ರಿ ಅನ್ನೋದು, ಆ ಪಾಲನೆ ಪೋಷಣೆಗೆ ನಮ್ಮದು ಕೂಡ ಸಪೋರ್ಟಿವ್ ಇರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಇದನ್ನು ಛಲವಾದಿ ಸಮುದಾಯ ಅಲ್ಲ, ಎಲ್ಲ ಸಮುದಾಯದವರು ಕೂಡ ಈ ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಮಾಡುವ ಹಂತದಲ್ಲಿ ಮತ್ತು ಸಪೋರ್ಟಿವ್ ಆಗಿ ಮಕ್ಕಳಿಗೆ ಬೆಳೆಸ್ರಿ. ಮತ್ತು ಇವತ್ತು ಅತಿ ಅಮೂಲ್ಯವಾದದ್ದು ಏನು ಅಂತಂದ್ರೆ ಎಜುಕೇಶನ್. ಈ ಎಜುಕೇಶನ್ ಮಕ್ಕಳಿಗೆ ಕೊಡ್ರಿ ಅನ್ನೋದು ಇವತ್ತು ಛಲವಾದಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚಿದಾನಂದ ಕಾಂಬ್ಳೆ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು. ತಮ್ಮ ಯಾವಾಗಲೂ ತಾವು ಇದೇ ರೀತಿ ಸಪೋರ್ಟ್ ಕೂಡ ನಮಗಿರ್ಬೇಕ್ರಿ ಮೇಡಮ.
ಇರುತ್ತೆ ಸರ್, ಯಾವತ್ತೂ ಇರುತ್ತೆ ಸರ್, ಖಂಡಿತವಾಗಿಯೂ ಇರುತ್ತೆ ನಮ್ಮ ಸಪೋರ್ಟ್.
ಓಕೆ ಮೇಡಮ್, ಧನ್ಯವಾದಗಳು.